Hi friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ಬಂದು ಗರ್ಭಿಣಿ ಸ್ತ್ರೀಯರು ಮಗು ಹತ್ರ ಏನೇನು ಮಾತಾಡಬೇಕು, ಹೇಗೆ ಮಾತಾಡಬೇಕು, ಖಂಡಿತವಾಗ್ಲೂ ನಾವು ಮಾತಾಡೋದು ಮಗುಗೆ ಕೇಳಿಸುತ್ತಾ? ಸೊ ಆ ಥರ ಕೇಳಿಸುವಾಗ ನಿಮ್ಮ ಮಗು ಹೇಗೆ ರಿಯಾಕ್ಟ್ ಆಗುತ್ತೆ, ಇದು ನಿಜನಾ, ಮಗುಗೆ ಯಾವಾಗಿಂದ ಕಿವಿ ಕೇಳಿಸುತ್ತೆ, ಇದೆಲ್ಲನೂ ಇವತ್ತಿನ ವಿಡಿಯೋದಲ್ಲಿ ಇನ್ಕ್ಲೂಡ್ ಮಾಡಿದ್ದೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಮೊದಲನೇದಾಗಿ ಮಗುಗೆ ಮೂರು ತಿಂಗಳಿಂದಾನೇ ಕೇಳಿಸೋದಕ್ಕೆ ಶುರು ಆಗುತ್ತೆ ಅಂತ ಹೇಳ್ತಾರೆ. ಸೊ ಮೂರು ತಿಂಗಳು ಮಗು ಹೊಟ್ಟೆಲಿ ಬೆಳೀತಿರುವಾಗ, ಅಂದರೆ ಫಸ್ಟ್ ಟ್ರೈಮಿಸ್ಟರ್ ಎಂಡ್ ಆಗ್ತಿರುವಾಗಲೇ ನಿಮಗೆ ಮಗು ಕೇಳಿಸೋದು, ಮಗುಗೆ ಅಂದರೆ ನೀವು ಮಾತಾಡೋದು ಮಗುಗೆ ಕೇಳಿಸೋದಕ್ಕೆ ಶುರು ಆಗುತ್ತೆ. ಆದರೆ ರೆಸ್ಪಾಂಡ್ ಮಾಡೋದೆಲ್ಲ ಮಗು ಬಂದು ನಿಮಗೆ ಸಿಕ್ಸ್ ಮಂತ್ ಸೆವೆನ್ ಮಂತ್ ಆಫ್ಟರೇನೆ. ಹಾಗಾದರೆ ಮಗುಗೆ ಏನೇನೆಲ್ಲ ಮಾತಾಡಬೇಕು ಮಗು ಹತ್ರ ಅನ್ನೋದನ್ನು ಸೈಂಟಿಫಿಕ್ಕಾಗಿ ನೋಡೋಣ. ನಾವು ಬಂದು ನೆಗೆಟಿವ್ ವಿಷಯಗಳಿಗೆ ಅಟ್ರ್ಯಾಕ್ಟ್ ಆಗೋ ಥರ ಪಾಸಿಟಿವ್ಗೆ ಆಗಲ್ಲ. ಸೊ ಅದೇ ಥರನೇ ಬೇಬಿನೂ ನಮ್ಮ ಒಂದು ಮಗು ನಮ್ಮ ಗುಣಗಳಿಂದನೇ ಹೊಂದತ್ತೆ. ಸೊ ಅದಕ್ಕೋಸ್ಕರನೇ ನೀವು ಮಾಡಬೇಕಾಗಿರೋದೇನು ಅಂತಂದರೆ, ನೀವು ಪ್ರೆಗ್ನೆನ್ಸಿಯಲ್ಲಿ ಇರಬೇಕಾದ್ರೆ ಒಳ್ಳೊಳ್ಳೆ ವಿಚಾರಗಳನ್ನು ಮಾತಾಡ್ತಾ ಬನ್ನಿ, ಒಳ್ಳೊಳ್ಳೆ ಕತೆಗಳನ್ನು ಓದಿ, ಮತ್ತು ಒಳ್ಳೆ ಮೂವೀಸು ಆ್ಯಂಡ್ ನೆಕ್ಸ್ಟು ಕಾಮಿಡಿಯಾಗಿ ನಗ್ನಗ್ತಾ ಇರೋ ಥರ ಈ ಥರ ವಿಷಯಗಳನ್ನು ಮಾಡಿ. ನೀವು ಒಂದು ವೇಳೆ ಅಳೋದು, ಜೋರಾಗಿ ಕಿರ್ಚೋದು, ಕೆಟ್ಟ ಕೆಟ್ಟ ಮಾತುಗಳನ್ನ ಮಾತಾಡೋದು, ಏನಾದರೂ ಸಣ್ಣ ಸಣ್ಣ ವಿಷಯಕ್ಕೂ ಜಾಸ್ತಿ ಜಾಸ್ತಿ ರಿಯಾಕ್ಟ್ ಆಗೋದು, ಇಂಥವೆಲ್ಲ ಮಾಡೋವಾಗ ಏನಾಗುತ್ತೆ ಅಂದರೆ ನಿಮ್ಮ ಮಗು ಅದೇ ಗುಣಕ್ಕೇ ಹೊಂದ್ಕೊಳ್ತಾ ಹೋಗುತ್ತೆ. ಸೊ ಆ ಥರ ವಿಷಯಗಳನ್ನ ಮಾಡಬಾರ್ದು, ಒಳ್ಳೊಳ್ಳೆ ವಿಷಯಗಳನ್ನ ಮಾತಾಡಬೇಕು. ಹಾಗೆ ಬಂದು ಒಂದು sixth month seventh month after ಬಂದು ಹೊಟ್ಟೆನ ಸವರಿ ಮಾತಾಡಬೇಕು ಅಂತ ಹೇಳ್ತಾರೆ. ತುಂಬ ಜನ ಹಳ್ಳಿ ಕಡೆ ಹೊಟ್ಟೆ ಸವರ್ಬೇಡ, ಮಗು ಸಣ್ಣ ಆಗುತ್ತೆ ಅಂತ ಹೇಳ್ತಾರೆ. ಸೊ ಅದು ಬಂದು ತುಂಬಾ ತಪ್ಪು, ಆ ಥರ ಎಲ್ಲ ಏನೂ ಇಲ್ಲ. ಹೊಟ್ಟೆನ ಸವರೋದ್ರಿಂದ ನೀವು ಮಾತಾಡುವಾಗ ನಿಮಗೂ ನಿಮ್ಮ ಮಗು ಜೊತೆ ಇರುವಂಥ ಬಾಂಡಿಂಗ್ ಹೆಚ್ಚಾಗುತ್ತೆ. ಸೊ ನಿಮ್ಮ ಮಗು ನಿಮಗೆ ರೆಸ್ಪಾಂಡ್ ಮಾಡುತ್ತೆ. ಮಗು ಕಿಕ್ ಮುಖಾಂತರನೇ ರೆಸ್ಪಾಂಡ್ ಮಾಡೋದು. ನೀವು ಒಂದು ತಣ್ಣಗೆ ಜ್ಯೂಸೋ ಇಲ್ಲ ನಿಮ್ಗೆ ಇಷ್ಟ ಆಗಿರುವಂಥ ಒಂದು ಫುಡ್ಡನ್ನು ನೀವು ಕುಡಿತೀರಾ ಅಂದರೆ, ತಿಂತೀರಾ ಅಂತಂದರೆ ಆವಾಗ ಮಗು ರೆಸ್ಪಾಂಡ್ ಮಾಡುತ್ತೆ. ನೀವೇನಾದರೂ ಒಂದು ವೇಳೆ ಕ್ಯಾರೆಟ್ ಜ್ಯೂಸೋ ಇಲ್ಲ ಅಂತಂದರೆ ಈ ಒಂಥರ apple juice, A B C juice ಇಂಥವೆಲ್ಲ ಕುಡಿಯುವಾಗ ಮಗು ರೆಸ್ಪಾಂಡ್ ಮಾಡುತ್ತೆ. ಅದೇ ನೀವೇನಾದರೂ ಕಹಿ ಆದಂಥ ಒಂದು ವಿಚಾರ ಇಲ್ಲ ಸೊಪ್ಪು ಏನಾದರೂ ಖಾರವಾಗಿ ತಿಂತಾಯಿದ್ರೆ ರೆಸ್ಪಾಂಡೇ ಮಾಡಲ್ಲ. ಇದು ಒಂದು ರಿಸರ್ಚಲ್ಲಿ ಗೊತ್ತಾಗಿದೆ. ಈ ಸೊಪ್ಪಿನ ಪಲ್ಯ, ಸೊಪ್ಪು ಇಂಥವೆಲ್ಲ ತಿನ್ನುವಾಗ ಮಗು ಜಾಸ್ತಿ ರೆಸ್ಪಾಂಡ್ ಮಾಡಿಲ್ಲ. ಹೆಚ್ಚಿಗೆ ಜ್ಯೂಸಸ್, ಫ್ರೂಟ್ ಜ್ಯೂಸಸ್ ಇಂಥವೆಲ್ಲ ತಗೊಳ್ಳುವಾಗ ಮಗು ರೆಸ್ಪಾಂಡ್ ಮಾಡಿದೆ ಅಂತ ಒಂದು ರಿಸರ್ಚಲ್ಲಿ ಸುಮಾರು ಜನ ಹೆಣ್ಮಕ್ಳ ಮೇಲೆ ಮಾಡಿದಂಥ ಪ್ರಯೋಗದಲ್ಲಿ ಬಂದಿರುವಂತಹ ಒಂದು ರಿಸಲ್ಟು. ಸೊ ನೀವು ಒಂದು ಒಳ್ಳೆ ಫ್ರೂಟ್ ತಿ ತಿಂತಾ ಇದ್ದೀರಾ, ಒಂದು ಒಳ್ಳೆ ಹಣ್ಣು ತಿಂತಾ ಇದ್ದೀರಾ ಅಂತಂದರೆ ಹೊಟ್ಟೆನ ಸವರ್ಕೊಂಡು ನೆಮ್ಮದಿಯಾಗಿ ತಿನ್ಕೊಂಡು ಮಾತಾಡ್ತಾ ತಿಂದು ನೋಡಿ, ಮಗು ಹುಟ್ಟಿದ ಮೇಲೆ ಅದನ್ನೇ ಹೆಚ್ಚಿಗೆ ಇಷ್ಟಪಡುತ್ತೆ. ಸೊ ಈ ರೀತಿ ಕೆಲವೊಂದು ವಿಚಾರಗಳು ನಾವು ಹೊರಗಡೆ ಮಾಡುವಂಥದ್ದು ಮಗುವನ್ನು ಇಂಪ್ಯಾಕ್ಟ್ ಮಾಡುತ್ತೆ. ಸೊ ನೀವು ತಿನ್ನುವಂಥ ಆಹಾರ, ನೀವು ತಿನ್ನುವಂಥ ಒಂದು ಊಟ, ನೀವೇನು ನೀರು ಕುಡಿತೀರ, ನೀವೇನು ಜ್ಯೂಸ್ ತಗೊಳ್ತೀರ, ನೀವೇನು ಆಕ್ಸಿಜನ್ ಇಂಟೇಕಾಗಿ ತಗೋತೀರ, ಇದೆಲ್ಲ ಮಗುಗೆ ಹೋಗಿ ಸೇರಬೇಕಾದ್ರೆ ಫಿಸಿಕಲಿ ಹೇಗೆ ಮಗುಗೆ ಅಟ್ಯಾಚ್ಡ್ ಆಗಿ ಎಲ್ಲ ವಿಷಯಗಳು ನಡೆಯುತ್ತೋ ಹಾಗೆ ಮೆಂಟಲಿ ಕೂಡ ನಡೆಯುತ್ತೆ. ಸೊ ನಿಮ್ಮ ಹಸ್ಬೆಂಡ್ ಮಾತಾಡೋವಾಗ ನಿಮ್ಮ ಮಗು ರೆಸ್ಪಾಂಡ್ ಮಾಡುತ್ತೆ. ನಿಮ್ಮ ಅತ್ತೆ ಮಾವ ಇಲ್ಲ ಯಾರಾದರೂ ತೀರಾ ಹತ್ರದಲ್ಲಿರೋರು, ಜಾಸ್ತಿ ನೀವು ಯಾರು ವಾಯ್ಸ್ ಕೇಳ್ತೀರಾ ಅವ್ರದ್ದು. ಉದಾಹರಣೆಗೆ ಹೇಳ್ಬೇಕಂದ್ರೆ ನನಗೂ ಕೂಡ ಸುಮಾರು ಕಮೆಂಟ್ಸ್ ಬಂದಿದ್ದಾವೆ, ನಿಮ್ಮ ವಿಡಿಯೋ ಆನ್ ಮಾಡಿದ್ರೆ ಸಾಕು ಮಗು ಕಿಕ್ ಮಾಡುತ್ತೆ, ನಿಮ್ಮ ವಾಯ್ಸ್ ಕೇಳಿದ ತಕ್ಷಣ ಮಗು ಕಿಕ್ ಮಾಡುತ್ತೆ, ಈ ರೀತಿ ಎಲ್ಲನೂ ನನ್ನ ಹತ್ರ ನೀವು ಕಮೆಂಟ್ ಮಾಡಿ ಹೇಳಿದ್ದೀರಾ, ತುಂಬ ಸುಮಾರು ಜನ ಹೇಳಿದ್ದೀರಾ. ಅದೇ ಥರನೇ ಸೊ ನನ್ನ ವಾಯ್ಸ್ ಜಾಸ್ತಿ ನೀವು ಕೇಳೋದ್ರಿಂದ ನಿಮ್ಮ ಮಗು ಕೂಡ ಅದನ್ನು ಕೇಳಿಸ್ಕೊಳ್ಳುವಂಥ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಇದು ಬಂದು ಒಂದು ಖುಷಿ ವಿಚಾರ ತಾನೇ. ಸೊ ನಾನು ಯಾರೋ ಆಗಿರ್ಬೋದು, ಆದರೆ ನೀವು ನೀವು ಈ ವಿಡಿಯೋನ ನೋಡುವಾಗ ಇಲ್ಲ ನನ್ನ ವಿಡಿಯೋಸ್ನ ನೋಡುವಾಗ ನಿಮ್ಮ ಮಗು ಕಿಕ್ ಮಾಡುತ್ತೆ ಅಂದರೆ ಎಷ್ಟರ ಮಟ್ಟಿಗೆ ನೀವು ಆ ಒಂದು ವಿಡಿಯೋನ ಕೇಳ್ತಾ ಇರ್ತೀರಾ ಅಂತ ಅರ್ಥ. ಸೊ ಅದೇ ಥರ ಮಗು ಅದಕ್ಕೂ ಕೂಡ ಮಗು ಅದನ್ನು ಅದಕ್ಕೆ ಹೊಂದ್ಕೊಂಡಿರುತ್ತೆ ಅಂತ ಅರ್ಥ. ಸೊ ಆದಷ್ಟು ಒಳ್ಳೆ ವಿಚಾರಗಳು, ಒಳ್ಳೆ ಮ್ಯೂಸಿಕ್ಸ್ ಲಿಸನ್ ಮಾಡಿ. ಸಂಜೆ ಟೈಮು, ಬೆಳಗ್ಗೆ ಏನೋ ಬೋರ್ ಹೊಡಿತಾ ಇದೆ ಅಂತಂದರೆ ಹಾಡುಗಳನ್ನು ಕೇಳಿ, ಒಳ್ಳೆ ಮ್ಯೂಸಿಕ್ಸ್ ಲಿಸನ್ ಮಾಡಿ, ದೇವರ ಕತೆಗಳನ್ನ ಕೇಳಿ, ಒಳ್ಳೆ ಬುಕ್ಸು, ಒಳ್ಳೆ ದೇವ್ರ ಬುಕ್ಸ್ಗಳನ್ನು ರೀಡ್ ಮಾಡಿ, ಒಂದು ಕ್ವಾಲಿಟಿ ಪರ್ಸ್ನಾಲಿಟಿನ ಬಂದು ಇಂಪ್ರೂವ್ ಮಾಡುವಂಥ ಬುಕ್ಸನ್ನು ಓದಿ, ಒಳ್ಳೆ ಮೋಟಿವೇಶನಲ್ ಟಿಪ್ಸ್ಗಳನ್ನು ಕೇಳಿಸ್ಕೊಳ್ತಾ ಇರಿ. ನಿಮಗೆ ನಿಮ್ಮ ಒಂದು ದೇವರಲ್ಲಿ ನೀವು ಭಯಭಕ್ತಿಯಾಗಿದ್ದೀರಿ ಅಂತಂದರೆ ಅದಕ್ಕೆ ತಕ್ಕ ಹಾಗೆ ಹಾಡುಗಳನ್ನು ಕೇಳಿ. ಮತ್ತು ಒಳ್ಳೆ ಮೂವೀಸ್, ನಗೋ ಥರ ಮೂವೀಸು, ಒಳ್ಳೆ ರೀತಿಯಾಗಿ ಈ ಜಾಸ್ತಿ ಹಾರರ್ ಆಗಿ ತುಂಬ ಹಿಂಸೆ, ಮನಸ್ಸಿಗೆ ಹಿಂಸೆ ಕೊಡುವಂಥ ವಿಷಯಗಳು, ಕ್ರೈಮ್ ನ್ಯೂಸ್ಗಳು ಇಂಥವೆಲ್ಲ ಕೇಳೋದನ್ನು ಅವಾಯ್ಡ್ ಮಾಡಿಬಿಟ್ಟು ಆದಷ್ಟು ಒಂದು ಒಳ್ಳೆ ವಿಚಾರಗಳನ್ನು ಕೇಳುವಾಗ, ಒಳ್ಳೆ ವಿಚಾರಗಳನ್ನು ಲಿಸನ್ ಮಾಡುವಾಗ ಏನಾಗುತ್ತೆ ಅಂತಂದರೆ ಅದು ನಮ್ಮ ಮಗುಗೆ ಪಾಸಿಟಿವ್ ಆಗಿ ಹೋಗಿ ಸೇರುತ್ತೆ. ಅದು ಬಿಟ್ಟು ನಾವು ನೆಗೆಟಿವ್ ಕಡೆ ಹೋಗಬಾರ್ದು. ಸೊ ಮಗು ಜೊತೆ ಮಾತಾಡುವಾಗ ಏನು ಮಾಡ್ತಾ ಇದೆಯಪ್ಪ, ಏನು ಮಾಡ್ತಾ ಇದೆಯಾ, ನೀವೇನಾದರೂ ಒಂದು ನಿಕ್ ನೇಮ್ ಇಟ್ಟಿದ್ರೆ ಮಗು ಹತ್ರ ಹೇಳ್ಕೊಂಡು ಹೊಟ್ಟೆ ಸವರಿ ಮಾತಾಡೋದಾಗ್ಬೋದು. ಇಲ್ಲ ನಿದ್ದೆ ಮಾಡಿ ನಿಮ್ಗೆ ನಿದ್ದೆನೇ ಬರ್ತಿಲ್ಲ ಅಂದರೆ ಹೊಟ್ಟೆ ಸವರ್ಕೊಂಡು ನಿದ್ದೆ ಬರ್ತಾ ಇಲ್ಲ ನನಗೆ ಅಂತ ಏನಾದರೂ ಮಗು ಜೊತೆ ಮಾತಾಡೋದು, ಇಲ್ಲ ಒಂದು ಫ್ರೆಂಡ್ ಜೊತೆ ಮಾತಾಡೋ ಥರ. ಮಗು ಇವಾಗ ನಿಮಗೆ ಮಡ್ಲ ಮೇಲಿದ್ರೆ ಏನು ಮಾತಾಡ್ತೀರಾ ಆ ಥರ ಮಾತುಗಳನ್ನು ಮಾತಾಡಿ. ಮತ್ತು ಮಗು ಜಾಸ್ತಿ ಕಿಕ್ ಮಾಡ್ತಾ ಇದೆ ಅಂತಂದರೆ ಜಾಸ್ತಿ ಕಿಕ್ ಮಾಡಬೇಡಪ್ಪ, ನೆಮ್ಮದಿಯಾಗಿ ಮಲ್ಕೋ, ನನಗೆ ಡಿಸ್ಟರ್ಬ್ ಆಗ್ತಾ ಇದೆ ಅನ್ನೋದಾಗಲಿ, ಇಲ್ಲ ಏನಾದರೂ ಒಂದು ಆ ಥರ ಮಾಡುವಾಗ ಏನಾಗುತ್ತೆ ಗೊತ್ತಾ, ನಿಜವಾಗ್ಲೂ ಅದು ನಿಮ್ಮ ಮಗು ನಿಮಗೆ ಬಾಂಡಿಂಗ್ ಫುಲ್ ಆಗುತ್ತೆ, ನಿಮ್ಮ ಮಾತುಗಳನ್ನು ಕೇಳಿಸ್ಕೊಳ್ಳುತ್ತೆ. ಹುಟ್ಟಿದ ಮೇಲೆ ಜಾಸ್ತಿ ಬಾಂಡಿಂಗ್ ಆಗಿರುತ್ತೆ. ನೀವು ಯಾವುದಾದ್ರೂ ಒಂದು ವರ್ಡ್ನ ಇಟ್ಟು ನಿಮ್ಮ ಮಗುನ ನಿಕ್ನೇಮಿಂದ ಕರಿತಿದ್ದೀರಾ ಅಂತಂದರೆ, ಉದಾಹರಣೆಗೆ ಚಿನ್ನು ಅಂತ ಕರಿತಾ ಇದ್ದೀರಾ, ಪಾಪು ಅಂತ ಕರಿತಾ ಇದ್ದೀರಾ, ಇಲ್ಲ ಏನಾದರೂ ಬೇಬಿ ಅಂತ ಕರ್ಕೊಳ್ತಾ ಇದ್ದೀರಾ, ನಿಮ್ಮ ಮಗುನ ನಿಕ್ನೇಮಿಂದ ಕರೆದು ಮಾತಾಡ್ಸ್ಕೊಳ್ತಾ ಇದ್ದೀರಾ ಅಂದರೆ ಮಗು ಹುಟ್ಟಿದ ಮೇಲೆ ಮಾತಾಡ್ತಾ ನೋಡಿ ಅದೇ ಹೆಸರಿಗೆ ಜಾಸ್ತಿ ಮಗು ರೆಸ್ಪಾಂಡ್ ಮಾಡುತ್ತೆ. ಸೊ ಇದೆಲ್ಲ ನಿಜಾನೇ, ಇದು ನಾನೇನೋ ಹೇಳಬೇಕು ಅಂತ ವಿಡಿಯೋ ಮಾಡ್ತಿಲ್ಲ, ಇದು ಖಂಡಿತವಾಗ್ಲೂ ನಿಜಾನೇ. ಒಳ್ಳೆ ವಿಚಾರಗಳನ್ನು ಮಾತಾಡಿ, ಪ್ರೀತಿಯಿಂದ ಇರಿ, ಫುಲ್ ಕೈಂಡ್ ಒಂಥರ ಹೇಗೆ ಹೇಳೋದು ಅಂತಂದರೆ ತುಂಬ ಹಂಬಲಿಂದ ಇದ್ದು ನೋಡಿ. ನಿಜವಾಗ್ಲೂ ನಿಮ್ಮ ಮಗು ನೀವು ಹೇಗೆ ಮಾತಾಡಿರ್ತೀರೋ ಅದನ್ನೆಲ್ಲ ಹಾಗೇ ನಿಮ್ಮ ಮಗು ಕೂಡ ಮಾತಾಡ್ತಾ ಹುಟ್ಟಿದ ಮೇಲೆ ನಿಮ್ಮ ಮಾತಿಗೆ ತಕ್ಕ ಹಾಗೆ ರೆಸ್ಪಾಂಡ್ ಮಾಡ್ತಾ ಹೋಗುತ್ತೆ. ಸೊ ಪಾಸಿಟಿವ್ ಆಗಿರಿ ಖಂಡಿತವಾಗ್ಲೂ. ಪ್ರೆಗ್ನೆನ್ಸಿಯಲ್ಲಿ ಪಾಸಿಟಿವಿಟಿ ತುಂಬಾ ಮುಖ್ಯ. ಮ್ಯೂಸಿಕ್ ಲಿಸನ್ ಮಾಡೋದ್ರಿಂದ ಆಗುವಂಥ ಬೆನಿಫಿಟ್ಸ್ ಏನು, ನೀವು ಈ ಥರ ಇವಾಗ ಮಾತಾಡೋದ್ರಿಂದ ಆಗುವಂಥ ಬೆನಿಫಿಟ್ಸ್ ಏನು ಅಂತಲೂ ಹೇಳ್ತೀನಿ. ಸೊ ನಾವು ಜಾಸ್ತಿ ನೆಗೆಟಿವಿಟಿಯಾಗಿ ಮಾತಾಡುವಾಗ ಏನಾಗುತ್ತೆ ಅಂದರೆ ನಮ್ಮ ಮಗು ಕೂಡ ಅದೇ ಥರನೇ ರೂಢಿಯಾಗುತ್ತೆ. ಅದೇ ನಾವು ಬಂದು ಪಾಸಿಟಿವ್ ಆಗಿ ಮಾತಾಡಿದ್ರೆ ಅಂದರೆ ಮಗು ಪಾಸಿಟಿವ್ ಆಗಿಯೇ ಕಲ್ತ್ಕೊಳ್ತಾ ಹೋಗುತ್ತೆ. ನೀವೀಗ ಹಾರರ್ ಮೂವಿ ನೋಡೋದು, ಕಿರ್ಚ್ಕೊಳ್ಳೋದು, ಕೂಗು ಕೂಗೋದು, ಲೇಟ್ ನೈಟಾಗಿ ಮಲಗೋದು, ತುಂಬ ಸ್ವೀಟ್ಸ್ ಇಂಟೇಕಾಗಿ ತೊಗೋಬಾರ್ದು. ಇದು ಕೂಡ ನಿಮ್ಮ ಹಾರ್ಮೋನಲ್ ಚೇಂಜಸ್ ಮೇಲೆ ತುಂಬಾ ಪರಿಣಾಮ ಬೀರುತ್ತೆ. ಸೊ ಸ್ವೀಟ್ಸ್ ಜಾಸ್ತಿ ಬೇಡ, ಮತ್ತು ಹೆವಿ ಖಾರ ಬೇಡ, ಸ್ಪೈಸಿ ಫುಡ್ ಬೇಡ, ಮತ್ತು ರೋಡ್ ಸೈಡ್ ಇರುವಂಥ food, oily foods, junk foods ಇವೆಲ್ಲ ಅವಾಯ್ಡ್ ಮಾಡಿ. ಚೆನ್ನಾಗಿ ಜ್ಯೂಸು, ವೆಜಿಟೇಬಲ್ಸು, ಮತ್ತು ಈ ಸ್ಯಾಲೆಡ್ ಥರ ಸೌತೆಕಾಯಿಗಳು, ಮತ್ತು ಬೀಟ್ರೂಟ್, ಕ್ಯಾರೆಟ್ ಈ ಥರ ಜ್ಯೂಸ್ಗಳು ಚೆನ್ನಾಗಿ ಜಾಸ್ತಿ ನ್ಯಾಚುರಲ್ ಆಗಿ ಇದು ನೋಡಿ. ಮತ್ತು ಒಳ್ಳೆ ಮ್ಯೂಸಿಕ್ ಲಿಸನ್ ಮಾಡಿ ನೋಡಿ. ಇವೆಲ್ಲ ನಿಮ್ಮ ಮಗುವಿನ ಬ್ರೈನ್ ಡೆವಲಪ್ಮೆಂಟನ್ನು ಹಾಗೆ ಪೀಕಲ್ಲಿ ಎತ್ಕೊಂಡೋಗುತ್ತೆ. ಅದೇ ನೀವು ಈ ಥರ ಏನಾದರೂ ಜಂಕು ಅಂಥವು ಇಂಥವು ತಿನ್ನೋದು, ಯಾವಾಗಲೂ ಅಳೋದು, ಯಾವಾಗಲೂ ಅಳುಮುಂಜಿಯಾಗಿರೋದು, ನೆಗೆಟಿವಿಟಿ ಆಗಿರೋದು, ಯಾವಾಗಲೂ ನೆಗೆಟಿವ್ ಥಿಂಕಿಂಗ್ ಮಾಡ್ತಾ ಇದ್ರಿ ಅಂದರೆ ನಿಮ್ಮ ಮಗು ಖಂಡಿತವಾಗ್ಲೂ ವೆಯ್ಟ್ ಲೋ ಆಗುತ್ತೆ. ಮಗುಗೆ ಬ್ಲಡ್ ಚೆನ್ನಾಗಿ ಸೇರಲ್ಲ. ಮಗು ಹುಟ್ಟಿದ ಮೇಲೆ ಕೂಡ ಒಂಥರ ನೆಗೆಟಿವ್ ಆಗೇ ಇಂಪ್ಯಾಕ್ಟ್ ಆಗುತ್ತೆ ಮಗುಗೆ. ಏನು ಹೇಳಿದ್ರೂ ಅಳೋದು, ಪಾಸಿಟಿವ್ ಆಗಿ ಮಗು ಏನೂ ತೊಗೊಳ್ಳೋದೇ ಇಲ್ಲ. ನೀವೇನಾದ್ರು ಗದ್ರಿದ್ರೆ ಸಾಕು ಸುಮ್ಮನೆ ಅಳೋದು, ಊಟ ಬಿಟ್ಬಿಡೋದು, ವೆಯ್ಟ್ ತುಂಬಾ ಲೋ ಬರ್ತ್ ವೆಯ್ಟು ಇಂಥವೆಲ್ಲ ಆಗುತ್ತೆ. ಸೊ ನಾನು ಹೇಳೋದು ನಿಮ್ಮ ಮನಸ್ಸಿಗೆ ಮುದ ಕೊಡೋ ಕೆಲಸಗಳನ್ನ ಮಾಡಿ, ಒಳ್ಳೆ ಮ್ಯೂಸಿಕ್ಸ್ ಲಿಸನ್ ಮಾಡಿ. ಏನೋ ವಾಕಿಂಗ್ ಹೋಗ್ತಿದ್ದೀರಾ, ಕಿವಿಗೆ ಒಂದು ಇದು ಹಾಕ್ಕೊಳ್ಳಿ, ಹಾಡು ಕೇಳೋದಕ್ಕೆ ನೀವು ಬಂದು ಎಫೋನ್ಸ್ಗಳನ್ನು ಹಾಕ್ಕೊಳ್ಳಿ, ಒಂದು ಮ್ಯೂಸಿಕ್ಸ್ ಲಿಸನ್ಸ್ ಮಾಡಿ, ನೈಟ್ ಹೊತ್ತು ಲಿಸನ್ಸ್ ಮಾಡಿ. ನಿದ್ದೆ ಮಾಡುವಾಗ ನಿದ್ದೆ ಬಂದಿಲ್ಲ ಅಂದರೆ ಒಂದು ಒಳ್ಳೆ ಮ್ಯೂಸಿಕ್ ಲಿಸನ್ ಮಾಡಿ ನಿದ್ದೆ ಮಾಡಿ ನೋಡಿ, ಪೀಸ್ಫುಲ್ಲಾಗಿರುತ್ತೆ ಮೈಂಡು. ನೀವೆಷ್ಟು ಪೀಸ್ಫುಲ್ ಆಫ್ ಮೈಂಡ್ ನೀವು ಇಟ್ಕೋತೀರೋ ಅಷ್ಟು ನಿಮ್ಮ ಮಗುಗೆ ಪೀಸ್ಫುಲ್ ಆಫ್ ಮೈಂಡ್ ಇರುತ್ತೆ. ನೀವು ಹತ್ರ ಮಗು ಅಳುತ್ತೆ ಖಂಡಿತವಾಗ್ಲೂ, ನೀವು ನಗಿದ್ರೆ ಮಗು ನಗಿಯುತ್ತೆ. ಇದು ತಾಯಿ ಏನು ಮಾಡುತ್ತೋ ಮಗುಗದಾಗುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೆ ಹೇಳೋದು, ಬಾಣಂತನದಲ್ಲಿ ಸ್ಟ್ರಿಕ್ಟಾಗಿ ಯಾಕೆ ಫುಡ್ಡೆಲ್ಲ ಇದು ಮಾಡ್ತಾರೆ ಅಂದರೆ ಹಾಲಿನ ಮುಖಾಂತರ ಮಗುಗೋಗಿ ತೊಂದರೆ ಆಗುತ್ತೆ ಅಂತ. ಅದೇ ಥರನೇ ಪ್ರೆಗ್ನೆನ್ಸಿಯಲ್ಲಿ ನೀವೆಷ್ಟು ಪಾಸಿಟಿವ್ ಆಗಿರ್ತೀರೋ ಅದು ನಿಮ್ಮ ಮಗುಗೆ ಪಾಸಿಟಿವ್ ಆಗಿ ಹೋಗಿ ಸೇರುತ್ತೆ. ಸೊ ಇದು ನೀವು ಕಲ್ತ್ಕೋಬೇಕಾಗಿರುವಂಥ ವಿಷಯ. ಮೇಯ್ನಾಗಿ ಪ್ರೆಗ್ನೆಂಟ್ ಆದಮೇಲೆ ಮಾಡಬೇಕಾಗಿರುವಂಥ ವಿಷಯಗಳೇ ಇವೇನೆ. ತ್ರೀ ಮಂತ್ ಆಫ್ಟರ್ ಆದಷ್ಟು ಬಾಂಡಿಂಗ್ ಆಗಿರಿ ಮಗು ಜೊತೆ, ಒಬ್ರಿದ್ದಾರೆ ಜೊತೆಯಲ್ಲಿ ಅನ್ನೋ ಥರ ಮಗು ಜೊತೆ ಮಾತಾಡಿ. ಈ ಥರ ಎಲ್ಲ ಮಾಡುವಾಗ ಮಗುಗೆ ನ್ಯೂರಾನ್ ಸಿಸ್ಟಮ್ ಇದೆ ಅಲ್ಲ, ಅದು ಬಂದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ತುಂಬ ಚೆನ್ನಾಗಿ ಅದು ಬಂದು ಮಗುಗೆ ಡೆವಲಪ್ಮೆಂಟ್ ಆಗುತ್ತೆ. ಒಳ್ಳೆ ಊಟ ಮಾಡಿ, ಚೆನ್ನಾಗಿ ಮಗು ಜೊತೆ ಮಾತಾಡಿ, ಒಳ್ಳೆ ಮ್ಯೂಸಿಕ್ಸ್ ಲಿಸನ್ಸ್ ಮಾಡಿ, ಒಳ್ಳೆ ದೇವ್ರ ಹಾಡುಗಳನ್ನು ಕೇಳಿ, ವಾಕಿಂಗ್ ಹೋಗುವಾಗ ಒಳ್ಳೆ ಹಾಡು, ಒಳ್ಳೆ ಸ್ಟೋರಿ, ಈ ಥರ ಎಲ್ಲ ಮಾಡ್ತಾನೇ ಇದ್ದೀರಾ. ನಿಮ್ಮ ಬ್ರೈನ್ಗೆ ನೀವು ಒಳ್ಳೆ ವಿಷಯಗಳನ್ನು ತುಂಬ್ತಾ ಇದ್ದೀರಾ ಅಂದರೆ ನಿಮ್ಮ ಮಗುಗೂ ಕೂಡ ಅದು ಹೋಗಿ ಸೇರುತ್ತೆ. ಸೊ ಅದಕ್ಕೋಸ್ಕರನೇ ಹೇಳೋದು, ತಾಯಿಗೇನು ನಾ ತಾಯಿ ಏನು ಮಾಡ್ತಾಳೋ ಅದು ಮಗುಗೆ ಸೇರುತ್ತೆ ಅನ್ನೋದು ಇದೇ ವಿಷಯಕ್ಕೋಸ್ಕರನೇ. ಸೊ ಪ್ರೆಗ್ನೆನ್ಸಿಯಲ್ಲೇ ಇವಾಗಿಂದನೇ ಒಂದು ಪಾಸಿಟಿವ್ ಬಿತ್ತನೆಯನ್ನು ಬಿತ್ತಬೇಡಿ, ಖಂಡಿತವಾಗ್ಲೂ ಅದು ನಿಮ್ಮ ಮಗುಗೆ ಪಾಸಿಟಿವಿಟಿ ಅನ್ನೋದು ಜೊತೆನೇ ಬೆಳೀತಾ ಹೋಗುತ್ತೆ. ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಇನ್ಫಾರ್ಮೇಟಿವ್ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. Take care, bye.